ಅರಳು ಮಲ್ಲಿಗೆ ಪಾರ್ಥಸಾರಥಿ ಅವರು ನಮ್ಮ ಮನ ಮುಟ್ಟುವ ರೀತಿಯಲ್ಲಿ, ಹೃದಯ ಮುಟ್ಟುವಂತಹ ರೀತಿಯಲ್ಲಿ ಬಹಳ ಸುಂದರವಾಗಿ ನೀಡಿದ್ದಾರೆ ಪ್ರವಚನವನ್ನ. ಅಂದ್ರೆ ಒಂದು ಅಪ್ರತಿಮವಾದ, ಅಸಾಧಾರಣವಾದ, ಒಂದು ಶ್ರೇಷ್ಠವಾದ ಜ್ಞಾನವನ್ನ ಹೊಂದಿರುವಂತಹ ಸಾಹಿತ್ಯ ಬ್ರಹ್ಮ ಅಂದ್ರೆ ತಪ್ಪಿಲ್ಲ. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಪುರಂದರದಾಸರು ಯಾವ ಒಂದು ವಸ್ತುವನ್ನಾಗ್ಲಿ, ಒಂದು ವ್ಯಕ್ತಿಯನ್ನಾಗ್ಲಿ, ಒಂದು ಏನೇ ಒಂದು ವಿಶೇಷವಾದದ್ದನ್ನ ನೋಡಿದ್ರೆ ಅದ್ರ ಬಗ್ಗೆ ಬರೆದು ಬಿಡ್ತಾ ಇದ್ರಂತೆ. ಅದಕ್ಕೆ ಸಾಕಷ್ಟು ಉತ್ತಮ ಉದಾಹರಣೆಗಳನ್ನ ಪಾರ್ಥಸಾರಥಿ ಸರ್ ಅವರು ಕೊಟ್ಟಿದ್ದಾರೆ. ನಾನಿನ್ನು ಅದ್ರ ಬಗ್ಗೆ ಜಾಸ್ತಿ ಹೇಳುವಂಥದ್ದೇನಿಲ್ಲ. ಆದ್ರೆ ಪುರಂದರದಾಸರ ಬಗ್ಗೆ ಹೇಳ್ತಾ ಹೋದ್ರೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನೂ ಬೇಕಾದಷ್ಟು ವಿಷಯ ಇದೆ, ದಿನಗಟ್ಟಲೆ ವಾರಗಟ್ಟಲೆ ಬೇಕಾದ್ರೂ ನಾವು ಕೂತ್ಕೊಂಡು ಮಾತಾಡಬಹುದು. ಅಂದ್ರೆ ಕಣ್ಣಿಗೆ ಕಂಡದ್ದನ್ನೆಲ್ಲ ಒಂದು ಭಗವಂತನಿಗೆ ಸಮರ್ಪಣೆ ಅನ್ನುವಂಥ ರೀತಿಯಲ್ಲಿ ಸಮರ್ಪಣೆ ಮಾಡಿದಂತಹ ದಾಸಶ್ರೇಷ್ಠರು ಪುರಂದರದಾಸರು. ಅವರಿಗಿಂತ ಮುಂಚೆ ರನ್ನ, ಪಂಪ, ಹರಿಹರ, ರಾಘವಾಂಕ ಅವರ ಒಂದು ಕಾಲ ಇತ್ತು. ಅವರ ನಂತರ ಬಂದವರು ಪುರಂದರದಾಸರು, ಕನಕದಾಸರು, ಹರಿಹರ ರಾಘವ ಕನಕದಾಸರು, ವಿಜಯದಾಸರು, ಪ್ರಸನ್ನ ವೆಂಕಟದಾಸರು, ಜಗನ್ನಾಥದಾಸರು, ಹೀಗೆ ಒಂದು ದಾಸ ಪರಂಪರೆನೇ ಇದೆ. ಈಗ ಇತ್ತೀಚಿನ ಕವಿಗಳಾಗಿರುವಂತಹ Kuvempu, Da Ra Bendre, Gokak, Masti Venkatesh Iyengar, K S Narasimhaswamy. ಮೊನ್ನೆ ಹೋದ ಭಾನುವಾರ ಕೆ ಎಸ್ ನರಸಿಂಹಸ್ವಾಮಿ ಅವರ ಹುಟ್ಟುಹಬ್ಬ ಇತ್ತು. ಅವತ್ತು ಒಂದು ಆನ್ಲೈನ್ನಲ್ಲಿ ಅಚಾನಕ್ಕಾಗಿ ಒಂದು ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ರು. ಅಲ್ಲಿಗೂ ಕೂಡ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ಅಧ್ಯಕ್ಷತೆಯನ್ನು ವಹಿಸಿ ಅವರು ಒಂದು ಉಪನ್ಯಾಸವನ್ನು ಕೊಟ್ಟರು. ನಾನು ಯಾತಕ್ಕೋಸ್ಕರ ಹೇಳ್ತೀನಿ ಅಂದರೆ, ಮೈಸೂರು ಮಲ್ಲಿಗೆಯ ರೂವಾರಿಗಳಾಗಿರುವಂತಹ ಕೆ ಎಸ್ ನರಸಿಂಹಸ್ವಾಮಿ ಬಗ್ಗೆ ಕೂಡ ನಿರರ್ಗಳವಾಗಿ ಮಾತನಾಡಿದ್ದಾರೆ. ಇವತ್ತು ಪುರಂದರ ದಾಸರ ಬಗ್ಗೆ ಕೂಡ ಎಷ್ಟು ಸುಂದರವಾಗಿ ಮಾತನಾಡಿದ್ದಾರೆ. ಅಂದರೆ ಇಂತಹ ಜ್ಞಾನವನ್ನು ಹೊಂದಿರುವಂತಹ ವ್ಯಕ್ತಿಗಳು ನಮ್ಮಲ್ಲಿ ನಮ್ಮ ಮಧ್ಯೆ ಇದ್ದಾರೆ. ನಾವು ಅದನ್ನ ಒಂದು ಅವರೊಂದು ಉಪಯೋಗವನ್ನು ಪಡ್ಕೋಬೇಕು. ಇನ್ನು ಮುಂದೆನೂ ಕೂಡ ಇವರ ಕಾರ್ಯಕ್ರಮಗಳನ್ನು ಇಡಿಸಿ ಅವರಿಂದ ನಾವು ತಿಳ್ಕೋಬೇಕಾದಂಥ ವಿಚಾರಗಳು ಸಾಕಷ್ಟಿದೆ. ಅದನ್ನ ಹೀಗೆ ಮುಂದುವರಿಸೋಣ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಮಾತಿನ ಮನೆಯ ರೂವಾರಿಗಳಾಗಿರುವಂತಹ ಶ್ರೀಯುತ ರಾಸು ವೆಂಕಟೇಶ್ ಸರ್ ಅವರಿಗೆ, ನೋಬಲ್ ಆರ್ಟ್ಸ್ನ ಸಂಸ್ಥಾಪಕರಾಗಿರುವಂತಹ ಶ್ರೀಯುತ ಸತ್ಯಪ್ರಸಾದ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಇಷ್ಟು ಹೊತ್ತು ನಮಗೆ ದಾಸ ಸಾಹಿತ್ಯದ ಬಗ್ಗೆ, ಹರಿದಾಸ ಸಾಹಿತ್ಯದ ಬಗ್ಗೆ, ಪುರಂದರ ದಾಸರ ಬಗ್ಗೆ ಅದ್ಭುತವಾದಂತಹ ವಿಚಾರಗಳನ್ನ ಉತ್ತಮ ಉದಾಹರಣೆಗಳೊಂದಿಗೆ ತಿಳಿಸಿಕೊಟ್ಟಿರುವಂತಹ ವಿದ್ಯಾವಾಚಸ್ಪತಿ ಶ್ರೀಯುತ ಅರಳು ಮಲ್ಲಿಗೆ ಸರ್ ಅವರಿಗೆ ಅನಂತ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಯುತ ಮತ್ತೊಬ್ಬ ಅದ್ಭುತವಾದಂತಹ ಸಾಹಿತಿ, ಅವರ ಸಾಕಷ್ಟು ಭಾಷಣಗಳನ್ನ ನಾನು ಕೇಳಿದ್ದೀನಿ. ನಮಗೆ ಟೈಮ್ ಸರದದ್ದೇ ಗೊತ್ತಾಗಲ್ಲ ಅಂತ ಒಂದು ಅದ್ಭುತ ವಾಗ್ಮಿಗಳಾಗಿರುವಂತಹ ಶ್ರೀಯುತ ಬೇಲೂರು ರಾಮಮೂರ್ತಿ ಸರ್ ಅವರಿದ್ದಾರೆ. ಅವರಿಗೂ ಕೂಡ ಅನಂತ ಧನ್ಯವಾದಗಳು ನಮ್ಮ ಮಾತಿನ ಮನೆಯ ಕಡೆಯಿಂದ. ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಯಾವಾಗಲೂ ಕೂಡ ಮಾತಿನ ಮನೆಯನ್ನ ಪ್ರೋತ್ಸಾಹಕ ಪ್ರೋತ್ಸಾಹ ಮಾಡ್ತಾ, ಸ್ಫೂರ್ತಿ ನೀಡ್ತಾ, ನಮ್ಮ ಮಾತಿನ ಮನೆ ಅಂದ್ರೆ ಇಲ್ಲಿ ಕಲೆಗೆ ತಕ್ಕ ಬೆಲೆ ಇರುತ್ತೆ, ಪ್ರತಿಭೆಗೆ ತಕ್ಕ ಪುರಸ್ಕಾರ ಇರುತ್ತೆ, ಜ್ಞಾನಕ್ಕೆ ತಕ್ಕ ಗೌರವ ಇರುತ್ತೆ. ನಿಮ್ಮಲ್ಲಿರುವಂತಹ ಆಸಕ್ತಿಗೆ ಪ್ರೋತ್ಸಾಹ ಸ್ಫೂರ್ತಿಯನ್ನ ಕೊಡ್ತಾ ಬಂದಿದ್ದಾರೆ ನಮ್ಮ ರಾಸು ಸರ್ ಅವರು. ಹಾಗೆ ನೀವೆಲ್ಲರೂ ಕೂಡ ಇದಕ್ಕೆ ಒಂದು ದೊಡ್ಡ ಸ್ಫೂರ್ತಿ. ಯಾಕೆಂದ್ರೆ ಇಲ್ಲಿ ವೀಕ್ಷಕರು ಅಷ್ಟೇ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಪ್ರವಚನವನ್ನ ಕೇಳಿದ್ದಕ್ಕೋಸ್ಕರ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಕೂಡ ಮಾತಿನ ಮನೆಯ ವತಿಯಿಂದ ಅನಂತ ಧನ್ಯವಾದಗಳು.